ನಮಸ್ತೆ ಫ್ರೆಂಡ್ಸ್, ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನಾವು ಬೆಂಗಳೂರು ಯೂನಿವರ್ಸಿಟಿನಲ್ಲಿ I A S ಮತ್ತು ಕೆ ಎ ಎಸ್ಗೆ ಉಚಿತವಾಗಿ ಕೋಚಿಂಗನ್ನು ಕೊಡ್ತಿದ್ದಾರೆ, ಉಚಿತ ತರಬೇತಿಯನ್ನು ಕೊಡ್ತಿದ್ದಾರೆ. ಇದು ಯಾರಿಗೆ ಅಂತ ನೋಡೋದಾದರೆ ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಸ್ಗೆ ಉಚಿತವಾಗಿ ಅವರು ಕೆ ಎ ಎಸ್ ಮತ್ತು I A S coaching ನೀಡ್ತಿದ್ದಾರೆ. ಸ್ಕೀಮ್ಗೆ ಬಂದುಬಿಟ್ಟು S C S T students ಮತ್ತು ಈ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಏನಿರ್ತಾರೆ, ಇವ್ರುಗಳು ಈ ಒಂದು ಕೋಚಿಂಗ್ಗೆ ಜಾಯ್ನನ್ನು ಆಗಬಹುದು. ಇವ್ರಿಗೆ ಬಂದುಬಿಟ್ಟು ಉಚಿತವಾಗಿ ಅವರು I A S ಮತ್ತು ಕೆ ಎ ಎಸ್ ತರಬೇತಿಯನ್ನು ಕೊಡ್ತಾರೆ. ಕ್ಲಾಸ್ ಬಂದುಬಿಟ್ಟು ಸಾಯಂಕಾಲ ನಾಲ್ಕು ಗಂಟೆಯಿಂದ ಮತ್ತು ಸಾಯಂಕಾಲ ನ ಆರೂವರೆವರೆಗೂ, ಈ ಆರು ಮೂವತ್ತರವರೆಗೆ ತರಗತಿಗಳು ನಡೆಯುತ್ತೆ. ಅರ್ಜಿ ಸಲ್ಲಿಸೋಕ್ಕೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಇದೇ ತಿಂಗಳ, ಅಂದರೆ ಡಿಸೆಂಬರ್ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ. ಇದಕ್ಕೆ ಯಾವ ಥರ ಅರ್ಜಿನ ಸಲ್ಲಿಸಬೇಕು ಅನ್ನೋದನ್ನು ನಾನು ಇವಾಗ ಹೇಳ್ತೀನಿ. ಇದಕ್ಕೆ ಯಾವ ಥರ ಅರ್ಜಿ ಸಲ್ಲಿಸೋದು ಅಂತ ನೋಡಿದ್ರೆ, ಈ ಥರ ಒಂದು ಫಾರ್ಮ್ನ ಕೊಡ್ತಾರೆ ಅವರು. ಈ ಒಂದು ಫಾರ್ಮ್ನಲ್ಲಿ ಬಂದುಬಿಟ್ಟು ನೀವು ಫಿಲ್ ಮಾಡಿಬಿಟ್ಟು, ನಿಮ್ಮ ಫೋಟೋನ ಹಾಕ್ಸ್ಬಿಟ್ಟು, ನಿಮ್ಮ ಒಂದು ಡಿಪಾರ್ಟ್ಮೆಂಟ್ನ ಎಚ್ ಒ ಡಿ ಯಾರಿರ್ತಾರೆ ಆ ಎಚ್ ಒ ಡಿಯ ಸೀಲು ಮತ್ತು ಸಿಗ್ನೇಚರ್ ಹಾಕಿಸ್ಬಿಟ್ಟು, ನೀವು ಯಾವ ಒಂದು ಕೋರ್ಸ್ಗೆ, ಅಂದರೆ ಯಾವ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ನೀವೇನಾದರೂ ಇವಾಗ I A ಎಸ್ಗೆ ಅಪ್ಲಿಕೇಶನ್ ಹಾಕಿದರೆ ಅಥವಾ ಕೆ ಎ ಎಸ್ಗೆ ಅಪ್ಲಿಕೇಶನ್ ಹಾಕಿದರೆ, ಆ ಅಪ್ಲಿಕೇಶನ್ ಫಾರ್ಮ್ ಇರುತ್ತೆ ಅಲ್ವಾ, ಪ್ರಿಂಟೌಟು, ಆ ಪ್ರಿಂಟೌಟ್ಗೆ ಈ ಒಂದು ಅಪ್ಲಿಕೇಶನ್ನ ಪಿನ್ ಮಾಡಿ, ನಿಮ್ಮ ಎಚ್ ಒ ಡಿದು ಸೀಲು ಮತ್ತು ಸಿಗ್ನೇಚರ್ ಹಾಕಿಸ್ಬಿಟ್ಟು, ನಿಮ್ಮ ಫೋಟೋನ ಇದಕ್ಕೆ ಪೇಸ್ಟ್ ಮಾಡಿ, ಈ ಒಂದು ಫಾರ್ಮ್ನ ತೊಗೊಂಡೋಗ್ಬಿಟ್ಟು ನೀವು ಬೆಂಗಳೂರು ಯೂನಿವರ್ಸಿಟಿಯ ಡಾಕ್ಟರ್ ಬಾಯ ಬಾಬಾ ಸಾಹೇಬ ಅಂಬೇಡ್ಕರ್ದು ಕೋಚಿಂಗ್ ಸೆಂಟರ್ ಇದೆ ಅಲ್ಲಿ ಅಲ್ಲಿ ಹೋಗಿ ನೀವು ಅಲ್ಲಿ ಆ ಒಂದು ಆಫೀಸ್ನಲ್ಲಿ ಕೊಡಬೇಕು. ಅದು ಎಲ್ಲಿ ಬರುತ್ತೆ ಅಂತ ನೋಡೋಣ. ಯೂನಿವರ್ಸಿಟಿಯ ಸೆಂಟ್ರಲ್ ಲೈಬ್ರರಿ ಏನಿದೆ, ಆ ಸೆಂಟ್ರಲ್ ಲೈಬ್ರರಿಯ ಮುಂದೆಗಡೆ ಒಂದು ರೋಡ್ ಹೋಗುತ್ತೆ, ಮರಿಯಪ್ಪನಪಾಳ್ಯ ರೋಡು. ಸೊ ಆ ರೋಡಲ್ಲೇ ಆ ಈ ಒಂದು ಕೋಚಿಂಗ್ ಸೆಂಟರ್ ಇರುವಂಥದ್ದು. ಸೊ ನೀವುಗಳು ಈ ಫಾರ್ಮ್ನ ತೊಗೊಂಡೋಗಿ ಅಲ್ಲಿ ಕೊಟ್ಟು ಜಾಯಿನನ್ನು ಆಗಬಹುದು. ಈ ಒಂದು ಕೋಚಿಂಗ್ ಸೆಂಟರ್ನ ಮಾಹಿತಿ ಮುಂದಿನ ವಿಡಿಯೋದಲ್ಲಿ ನಾನು ಈ ಫ್ರೀ ಡ್ರೈವಿಂಗ್ ಏನಿದೆ, ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಗೆ ಫ್ರೀ ಡ್ರೈವಿಂಗನ್ನು ಹೇಳ್ಕೊಡ್ತಾರೆ. ಡ್ರೈವಿಂಗ್ಗೆ ಜಾಯಿನ್ ಆಗೋದು ಹೇಗೆ ಮತ್ತು ಅಪ್ಲಿಕೇಶನ್ ಹಾಕೋದು ಹೇಗೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬನ್ನು ಮಾಡಿ.